ಇಪ್ಪತ್ತೆಂಟು ನಾಲ್ಕು ದಿವಸ ನಡೆಯುವಂಥ ಈ ಜಾತ್ರಾ ಮಹೋತ್ಸವಕ್ಕೆ ಇಲ್ಲಿನ ಎಲ್ಲ ರಾಜಕೀಯ ಮುಖಂಡರು ಕೂಡ ಇದೆಲ್ಲ ಬರ್ತಾರೆ. ನಮ್ಮ ಈ ಕ್ಷೇತ್ರದ ಶಾಸಕರಾದಂತಹ ನಮ್ಮ ಶಾಸಕರು ಮತ್ತು ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಎಲ್ಲರೂ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಆಸ್ತಿಕ ಸದ್ಭಕ್ತ ವೃಂದದವರು ಮತ್ತು ಜಾತ್ರೆ ವಿಶೇಷ ಒಂದು ಸುಬ್ರಹ್ಮಣ್ಯ ರಥೋತ್ಸವದ ಸಂಜೆ ಒಂದು ಗುರುಗಳಿಗೆ ಧಾರ್ಮಿಕ ಗುರುಗಳಿಂದ ಧಾರ್ಮಿಕ ಸಭೆ ಆಶೀರ್ವಚನ ಇರ್ತದೆ, ಒಂದು ಗುರುವಂದನ ಕಾರ್ಯಕ್ರಮ ಇರ್ತದೆ. ಭವ ಭವಾನಿ ನಾಟ್ಯಶಾಲೆ ಬೆಂಗಳೂರು ಕೂಡ ಅವತ್ತು ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮವನ್ನು ಮಾಡಿಸ್ಕೊಡ್ತಾರೆ. ಪ್ರತಿ ದಿವಸ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಭಜನೆಗಳೆಲ್ಲ ಇರ್ತವೆ, ಪುಣ್ಯಾಲಯ ಭಜನೆಗಳಿರ್ತವೆ. ಇದಕ್ಕೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವ ಸಂದರ್ಭದಲ್ಲಿ ಏನು ವ್ಯವಸ್ಥೆಗಳು ಬೇಕೋ ಅದನ್ನೆಲ್ಲ ಶ್ರೀಮಠ ಈಗಾಗಲೇ ಉನ್ನತವಾದಂಥ ಹೋದ ಅಮಾವಾಸ್ಯೆಯಲ್ಲಿ ಒಂದು ದೀಪ ಹಚ್ಚೋ ಕಾರ್ಯಕ್ರಮ ಪ್ರಾರಂಭದಲ್ಲಿ ನಿನ್ನೆ ನಿನ್ನೆ ಅಮಾವಾಸ್ಯೆಗೆ ಮುಕ್ತಾಯ ಆಗುತ್ತದೆ. ಅದು ಈ ಒಂದು ಅನೇಕ ಸಂಪ್ರದಾಯಗಳು ಈ ಮಠದಲ್ಲಿರೋದ್ರಿಂದ ಎಲ್ಲ ಸಂಪ್ರದಾಯಗಳು ಕೂಡ ನಮ್ಮ ಗ್ರಾಮೀಣ ಪ್ರದೇಶ ಶ್ರೀಮಠದ ಸದ್ಭಕ್ತರಾಗ್ಬೋದು, ನಾವಾಗ್ಬೋದು, ಚಾಚು ತಪ್ಪದಂಗೆ ಎಲ್ಲ ಸಂಪ್ರದಾಯಗಳು ಈ ಮಠದಲ್ಲಿ ನಡೀತಾ ಬಂದಿರೋದ್ರಿಂದ ಈ ಜಾತ್ರೆಗೆ ಭಾಳ ವಿಶೇಷ ಇದೆ. ಈ ಜಾತ್ರೆ ಮಹತ್ವವನ್ನು ಈ ಕ್ಷೇತ್ರದ ಸರ್ವತೋಮುಖ ನೀವು ಬೆಳವಣಿಗೆಗೋಸ್ಕರ ನಿಮ್ಮೆಲ್ಲ ಸಹಕಾರ, ಪ್ರೀತಿ, ವಿಶ್ವಾಸ ಇರುತ್ತೆ ಇದೆ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡು ಈ ಜಾತ್ರೆಗೆ ಉನ್ನತ ರೀತಿಯಲ್ಲಿ ನೀವೆಲ್ಲ ನಮ್ಮ ಪತ್ರಿಕಾ ಸನ್ಮಿತರು ಪ್ರಚ ಒಂದು ಪ್ರಚಾರವನ್ನು ಮಾಡಿ ಜಾತ್ರೆಗೆ ವಿಶೇಷವಾಗಿ ಆಗಲಿಕ್ಕೆ ನೀವೆಲ್ಲ ಸಹಕಾರ ನೀಡಬೇಕು ಅಂತೇಳಿ ಈ ಪತ್ರಿಕಾ ಒಂದು ಸೂಚನೆಯನ್ನು ಕರೆದಿದ್ದೀವಿ. ನೀವೆಲ್ಲ ಬಂದು ತುಂಬ ಸಂತೋಷ ಆಯಿತು. ನಿಮಗೆ ಭಗವಂತ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ತುಂಬ ಹಾರೈಸ್ತೇನೆ. ಜೈ ಶ್ರೀರಾಮ್. ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಇಪ್ಪತ್ತೈದನೇ ತಾರೀಕು ಪ್ರಾತಃ ಕಾಲದಲ್ಲಿ ಸುಮಾರು ಈ ಎಂಟೂವರೆಯಿಂದ ಒಂಬತ್ತು ಶುಭ ಒಂದು ಸಂದರ್ಭದಲ್ಲಿ ಮೂಲ ಸುಬ್ರಹ್ಮಣ್ಯ ಸ್ವಾಮಿಗೆ ಮಹಾಮಂಗಳಾರತಿಯನ್ನು ಮಾಡಿ ಅಲ್ಲಿ ಗೋಪೂಜೆಯನ್ನು ಮಾಡಿ ಅಲ್ಲಿಂದ ಬಂದು ಎಲ್ಲ ದೇವತೆಗಳಿಗೆ ಧೂಪ ದೀಪ ನೈವೇದ್ಯ ಮಹಾಮಂಗಳಾರತಿಗಳನ್ನ ಮಾಡಿ ಧರ್ಮಧ್ವಜ ಸ್ಥಾಪನೆ ಮಾಡಿ ಒಂದು ದೇವಿಯ ಒಂದು ಶಕ್ತಿ ದೇವತೆಯಾಗಿರುವಂತಹ ಮೆಳೆಯಮ್ಮ ಮಹಾದೇವಿ ಮಹಾತಾಯಿಯ ಸನ್ನಿಧಿಯಲ್ಲಿ ಒಂದು ಲಲಿತಾ ಸಹಸ್ರನಾಮ ಮುಖಾಂತರ ಕುಂಕುಮಾರ್ಚನೆ ಎಲ್ಲ ಸುಮಂಗಲಿ ನೂರ ಎಂಟು ಸುಮಂಗಲಿಯಿಂದ ಲಲಿತಾ ಸಹಸ್ರನಾಮ ಪಠಣವನ್ನು ಮಾಡಿ ಜಾತ್ರೆಗೆ ಚಾಲನೆ ಕೊಡ್ತಾರೆ ಪರಮ ಪೂಜ್ಯ ಮಹಾಸ್ವಾಮಿಯವರು. ಮತ್ತು ಅವತ್ತು ಯಾವತ್ತು ಧರ್ಮಧ್ವಜ ಸ್ಥಾಪನೆ ಆಗ್ತದೋ ಅವತ್ತು ಸಂಜೆ ಐದು ಮೂವತ್ತಕ್ಕೆ ಗೋಧೂಳಿ ಲಗ್ನದಲ್ಲಿ ಈ ತೇರಿಗೆ ವಿಶೇಷವಾಗಿರುವಂಥ ಒಂಬತ್ತು ಕಲಶ ನವಕಲಶ ಸ್ಥಾಪನೆ ಆಗ್ತದೆ. ಅದು ಭಾಳ ವಿಶೇಷ. ಐದಿರುತ್ತೆ, ಮೂರಿರುತ್ತೆ, ಇಲ್ಲಿ ಒಂಬತ್ತು ನವಕಲಶ ಸ್ಥಾಪನೆ ರಥಕ್ಕೆ ಅವತ್ತು ಕಲಶ ಒಂದು ಸ್ಥಾಪನೆಯನ್ನು ಮಾಡ್ತೀವಿ. ಅದಾದ ನಂತರ ಬೆಳಗ್ಗೆ ಇಪ್ಪತ್ತಾರನೇ ತಾರೀಕು ಉಪವಾಸ, ಸುಬ್ರಹ್ಮಣ್ಯ ಷಷ್ಠಿ ಅಂತಂದರೆ ಈ ಭಾಗದ ಎಲ್ಲ ಜನತೆಗಳು ಕೂಡ ಉಪವಾಸ ಇದ್ದು ಬಂದು ಸುಬ್ರಹ್ಮಣ್ಯ ಮಹಾ ಅಲ್ಲಿ ಮಹಾದೇವಸ್ಥಾನ ಕೆನೆ ಇರೋದು, ಎಲ್ಲರೂ ಕೂಡ ಉಪವಾಸ ಇದ್ದು ಒಪ್ಪತ್ತಂತ ತೇರು ಒಪ್ಪತ್ತಂತ ಮಾಡಿ ಇಲ್ಲಿ ಬಂದು ರಥೋತ್ಸವ ಮುಗಿಸಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ರಥೋತ್ಸವ ಸಂಜೆ ಸುಮಾರು ಒಂದು ನಾಲ್ಕು ಮೂವತ್ತಕ್ಕೆ ಪ್ರಾರಂಭ ಆಗ್ತದೆ. ಇದನ್ನೆಲ್ಲ ಬಂದು ಸ್ವಾಮಿಯ ದರ್ಶನವನ್ನು ಮಾಡಿ ತೆನೆ ಎರೆದು ಇಲ್ಲಿ ಉಪವಾಸವನ್ನು ಕೈ ಬಿಡ್ತಾರೆ. ಎಲ್ಲ ಮಠದ ವತಿಯಿಂದ ಪ್ರಸಾದ ವ್ಯವಸ್ಥೆ ಮತ್ತು ಪಾನಕ ಕೋಸಂಬರಿ ಎಲ್ಲರೂ ಕೂಡ ವ್ಯವಸ್ಥೆ ಮಾಡಿರ್ತಾರೆ. ಅಲ್ಲಿ ಬಂದು ಇಲ್ಲೆಲ್ಲ ಬಂದು ಸ್ವಾಮಿ ದರ್ಶನ ಮಾಡಿಕೊಂಡು ಇದಕ್ಕೆ ಉಪವಾಸ ಹಬ್ಬನೇ, ಉಪವಾಸದ ಹಬ್ಬ ಅಂತಲೇ ಹೇಳ್ತಾರೆ. ಇದು ಗ್ರಾಮೀಣ ಪ್ರದೇಶದ ಪದ. ಆ ಉಪವಾಸ ಹಬ್ಬವನ್ನು ಮಾಡಿ ಸುಬ್ರಹ್ಮಣ್ಯ ರಥೋತ್ಸವ ಕೂಡ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಒಂದು ದಿವ್ಯ ನೇತೃತ್ವದಲ್ಲಿ ರಥೋತ್ಸವ ಆಗ್ತದೆ. ಅದಾದ ನಂತರ ಇನ್ನೊಂದು ಈ ಒಂದು ಭಾಗದಲ್ಲಿ ಮತ್ತು ಸಂಜೆ ಇನ್ನೊಂದು ಗ ಉತ್ಸವವನ್ನು ಮಾಡ್ತಾರೆ. ಅದಾದಮೇಲೆ ಇಪ್ಪತ್ತೇಳನೇ ತಾರೀಕು ಅವತ್ತು ಕೂಡ ಎಲ್ಲ ಪರಿವಾರ ದೇವತೆಗಳಿಗೆ ಬೆಳಗಿನ ಜಾವ ಅಭಿಷೇಕ, ಧೂಪದೀಪ ನೈವೇದ್ಯ ಎಲ್ಲ ಆದಮೇಲೆ ಮತ್ತು ಅದೇ ಸಮಯಕ್ಕೆ ಸಂಜೆ ನಾಲ್ಕು ಮೂವತ್ತಕ್ಕೆ ರಂಗನಾಥ ಸ್ವಾಮಿ ರಥೋತ್ಸವ, ಸುಬ್ರಹ್ಮಣ್ಯ ರಥೋತ್ಸವ ಇಪ್ಪತ್ತಾರನೇ ತಾರೀಕು, ರಂಗನಾಥ ಸ್ವಾಮಿ ರಥೋತ್ಸವ ಇಪ್ಪತ್ತೇಳನೇ ತಾರೀಕು ಆಗ್ತದೆ. ಅದೆಲ್ಲ ಕೂಡ ಈ ಈ ಭಾಗದ ಜನತೆ ಎಲ್ಲರೂ ಕೂಡ ಬಂದು ಭಾಗವಹಿಸ್ತಾರೆ. ರಥೋತ್ಸವ ಆದಮೇಲೆ ಗರುಡ ಉತ್ಸವ ಅಂತಿರುತ್ತೆ, ಅದು ಕೂಡ ಎಲ್ಲ ಭಾಗವಹಿಸ್ತಾರೆ. ಅದಾದ ನಂತರ ಮಠಕ್ಕೆ ಎಲ್ಲ ಬಂದಂಥವ್ರು ಮಠದ ಎಲ್ಲ ಮಠದ ವತಿಯಿಂದ ಪ್ರಸಾದ ವ್ಯವಸ್ಥೆ ಇರ್ತದೆ. ಮತ್ತು ಬನವಾಸಿ ಪೂಜೆ ಅಂತೇಳಿ ಕೂಡ ಅದು ಕೂಡ ಭಾಳ ವಿಶೇಷವಾಗಿ ಈ ಭಾಗದ ಜನತೆ ಅನೇಕ ವರ್ಷಗಳಿಂದ ರಾಮಯ್ಯ ಸ್ವಾಮೀಜಿಯವರು ಇದ್ದಂಥ ಕಾಲದಿಂದ ಕೂಡ ಅದನ್ನು ಮಾಡ್ಕೊ ಬಂದಿದ್ದಾರೆ. ಆಮೇಲೆ ರಂಗನಾಥ ಸ್ವಾಮಿ ರಥೋತ್ಸವ ಎಲ್ಲ ಆದಮೇಲೆ ಇಪ್ಪತ್ತೆಂಟನೇ ತಾರೀಕು ಎಲ್ಲ ಇಲ್ಲಿ ಹರಗುರು ಚರಮೂರ್ತಿಗಳೇನು ಗದ್ಗೆಗಳಿದ್ದಾವಲ್ಲ ಅವರಿಗೆ ಪುಣ್ಯಾರಾಧನಾ ಕಾರ್ಯಕ್ರಮ ಅಂತೇಳಿ ವಿಶೇಷವಾಗಿ ಎಲ್ಲ ಗುರುಗಳನ್ನ ಸ್ಮರಣೆ ಮಾಡುವಂಥ ಸಂಸ್ಮರಣೋತ್ಸವ ಅಂತೇಳಿ ಬೆಳಗ್ಗೆ ಎಲ್ಲ ಗದ್ಗೆಗಳಿಗೂ ಮೂಲ ಗದ್ಗೆಗಳ ಅಭಿಷೇಕ ಆಗಿ ಅವತ್ತು ಪುಣ್ಯಾರಾಧನೆ ಅಂತ ಪ್ರತಿ ವರ್ಷವೂ ಕೂಡ ಈ ಸಂಪ್ರದಾಯವನ್ನು ಹಾಕ್ಕೊಂಡು ಬಂದಿದ್ದಾರೆ. ಪುಣ್ಯಾರಾಧನೆ ಆದ ನಂತರ ಮತ್ತು ಎಲ್ಲರಿಗೂ ಬಂದಂಥವ್ರು ಪ್ರಸಾದ ವಿನಿಯೋಗ. ಆ ಪ್ರಸಾದ ವಿನಿಯೋಗ ವಿಶೇಷ ಅಂತಂದರೆ ಕರಿಬೇವಿನ ಎಲೆಯಲ್ಲಿ ಇಲ್ಲಿ ಒಗ್ಗರಣೆ ಹಾಕುವಂಥ ಸಂಪ್ರದಾಯ. ಅವತ್ತು ಸ್ವಾಮಿಗಳು ಬಂದು ಕರಿಬೇವಿನ ಎಲೆ ಹಾಕಿದ್ಮೇಲೆ ಎಲ್ಲರಿಗೂ ಬಂದು ಪ್ರಸಾದ ಮಾಡ್ತಾರೆ. ಅದಾದಮೇಲೆ ಭಿಕ್ಷಾಟನೆ ಮಾಡೋದು ಅಂತ ಏನು ಎಲ್ಲರೂ ಬಂದು ಒಂದು ಜೋಳಿಗೆ ರೂಪದಲ್ಲಿ ನಾವು ಕುತ್ಕೊಂಡಂಥ ಸಂದರ್ಭದಲ್ಲಿ ಆ ಜೋಳಿಗೆಗೆ ಎಲ್ಲ ಭಕ್ತರು ಕೂಡ ಕಾಣಿಕೆ ಹಾಕ್ತಾರೆ. ಅದಾದ ನಂತರ ಮತ್ತೆ ಅವಾಗ ವಾಪಸ್ ಒಂದಷ್ಟು ದಾನ ಕೊಟ್ಟರೆ ಈ ಮಠದ ಜೋಳಿಗೆ ತುಂಬುತ್ತೆ ಅಂತೇಳಿ ಒಂದು ಐತಿಹ್ಯ ಹಿನ್ನೆಲೆ ಶ್ರೀಮಠದ ಸಂಪ್ರದಾಯದಲ್ಲಿದೆ. ಅದನ್ನೆಲ್ಲ ಕೂಡ ಸಂಪ್ರದಾಯ ಪ್ರಕಾರವಾಗಿ ಅವತ್ತು ಕೊನೆಯ ದಿವಸ ಭಾಳಷ್ಟು ಪುಣ್ಯ ಸ್ನಾನ ಮಾಡಿಕೊಂಡು ಅಮೃತ ಸ್ನಾನ ಅಂತ ಅಮೃತ ಸ್ನಾನ ಆದಮೇಲೆ ಪುಣ್ಯಾರಾಧನೆ ಮುಗಿಸಿ ಇಪ್ಪತ್ತೈದನೇ ತಾರೀಕು ಧರ್ಮಧ್ವಜಾರೋಹಣ ಆಗಿರ್ತದೆ. ಇಪ್ಪತ್ತೆಂಟನೇ ತಾರೀಕು ಮತ್ತು ಧ್ವಜವನ್ನು ಇಳಿಸುವಂಥ ಆರೋಹಣ ಅವರೋಹಣ ಇವೆರಡು ಮಾಡ್ತಾರೆ. ಕೊನೆಗೆ ಧರ್ಮಧ್ವಜ ಅನಾವರಣ ಮಾಡಿ ಮತ್ತು ಎಲ್ಲರಿಗೂ ಭಕ್ತಾದಿಗಳಿಗೆ ಒಂದು ಪ್ರಸಾದ ವ್ಯವಸ್ಥೆ ಮಾಡಿ ಜಾತ್ರೆ ಮುಕ್ತಾಯ ಆಗ್ತದೆ. ಇಲ್ಲಿನ ಹಿಂದಿನ ಎಲ್ಲ ಗುರುಗಳು ಭಾಳ.